bsnl ತೊಂಬತ್ತೊಂಬತ್ತು ರೂಗಳ ಅಗ್ಗದ ಧ್ವನಿ ಮಾತ್ರ ಯೋಜನೆಯನ್ನು ಹೊಂದಿರುವ ಬಳಕೆದಾರರು ಯಾವುದೇ ಹೆಚ್ಚುವರಿ ವೆಚ್ಚವಿಲ್ಲದೆ ಬಿಐಟಿವಿಯನ್ನು ಆನಂದಿಸಬಹುದೆಂದು ದೃಢಪಡಿಸಿದೆ. ಅಂದರೆ bsnl ಗ್ರಾಹಕರು ಯಾವುದೇ ಹೆಚ್ಚುವರಿ ಹಣವನ್ನು ಖರ್ಚು ಮಾಡದೆ ತಮ್ಮ ಸ್ಮಾರ್ಟ್ಫೋನ್ಗಳಲ್ಲಿ ಲೈವ್ ಟಿವಿ ಚಾನೆಲ್ಗಳನ್ನು ವೀಕ್ಷಿಸಬಹುದು. ಸರ್ಕಾರಿ ದೂರಸಂಪರ್ಕ ವಲಯದ ಪ್ರಮುಖ ಕಂಪನಿಯಾದ ಭಾರತ್ ಸಂಚಾರ್ ನಿಗಮ ಲಿಮಿಟೆಡ್ ತನ್ನ ಬಳಕೆದಾರರಿಗಾಗಿ ಬಿಐಟಿವಿಯನ್ನು ಪ್ರಾರಂಭಿಸಿದೆ. ಇದು ನೇರ ಮೊಬೈಲ್ ಟಿವಿ ಸೇವೆಯಾಗಿದ್ದು, ನಾನೂರ ಐವತ್ತಕ್ಕೂ ಹೆಚ್ಚು ಲೈವ್ ಟಿವಿ ಚಾನೆಲ್ಗಳಿಗೆ ಪ್ರವೇಶವನ್ನು ಒದಗಿಸುತ್ತದೆ. ಒಟಿಟಿ ಪ್ಲೇ ಜೊತೆಗಿನ ಪಾಲುದಾರಿಕೆಯಲ್ಲಿ bsnl ಈಗ ತನ್ನ ಮೊಬೈಲ್ ಬಳಕೆದಾರರಿಗೆ ಈ ಸೇವೆಯನ್ನು ಸಂಪೂರ್ಣವಾಗಿ ಉಚಿತವಾಗಿ ನೀಡುತ್ತಿದೆ. ತೊಂಬತ್ತೊಂಬತ್ತು ರು ಯೋಜನೆಯಲ್ಲಿ bitv ಉಚಿತ ಪ್ರವೇಶವೂ ಲಭ್ಯ. bsnl ತನ್ನ ಅಧಿಕೃತ ಎಕ್ಸ್ ಹ್ಯಾಂಡಲ್ ಮೂಲಕ ತೊಂಬತ್ತೊಂಬತ್ತು ರೂಗಳ ಅಗ್ಗದ ಧ್ವನಿ ಮಾತ್ರ ಯೋಜನೆಯನ್ನು ಹೊಂದಿರುವ ಬಳಕೆದಾರರು ಯಾವುದೇ ಹೆಚ್ಚುವರಿ ವೆಚ್ಚವಿಲ್ಲದೆ ಬಿಐಟಿವಿಯನ್ನು ಆನಂದಿಸಬಹುದು ಎಂದು ದೃಢಪಡಿಸಿದೆ. ಅಂದರೆ bsnl ಗ್ರಾಹಕರು ಯಾವುದೇ ಹೆಚ್ಚುವರಿ ಹಣವನ್ನು ಖರ್ಚು ಮಾಡದೆ ತಮ್ಮ ಸ್ಮಾರ್ಟ್ಫೋನ್ಗಳಲ್ಲಿ ಲೈವ್ ಟಿವಿ ಚಾನೆಲ್ಗಳನ್ನು ವೀಕ್ಷಿಸಬಹುದು. ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ದೂರಸಂಪರ್ಕ ಕಂಪನಿಗಳು ಕೈಗೆಟುಕುವ ಧ್ವನಿ ಮಾತ್ರ ಯೋಜನೆಗಳನ್ನು ನೀಡುವಂತೆ ನಿರ್ದೇಶಿಸಿದ ನಂತರ ಈ ಕ್ರಮ ಕೈಗೊಳ್ಳಲಾಗಿದೆ. bsnl ವಾಯ್ಸ್ ಓನ್ಲಿ ಯೋಜನೆಗಳು ರು ತೊಂಬತ್ತೊಂಬತ್ತು ಪ್ಲಾನ್, ಮಾನ್ಯತೆ ಹದಿನೇಳು ದಿನಗಳು. ಪ್ರಯೋಜನಗಳು: ಭಾರತದ ಯಾವುದೇ ಸಂಖ್ಯೆಗೆ ಅನಿಯಮಿತ ಉಚಿತ ಧ್ವನಿ ಕರೆ. ನಾನೂರ ಮೂವತ್ತೊಂಬತ್ತು ರೂಪಾಯಿ ಯೋಜನೆ ಸಿಂಧುತ್ವ ತೊಂಬತ್ತು ದಿನಗಳು. ಪ್ರಯೋಜನಗಳು: ಅನಿಯಮಿತ ಧ್ವನಿ ಕರೆ ಪ್ಲಸ್ ಮುನ್ನೂರು ಉಚಿತ ಎಸ್ಎಂಎಸ್. ಗೂಗಲ್ ವಾರ್ನಿಂಗ್: ಗೂಗಲ್ನಿಂದ ಎಚ್ಚರಿಕೆ. ಬರೋಬ್ಬರಿ ಇನ್ನೂರ ಐವತ್ತು ಕೋಟಿ ಬಳಕೆದಾರರ ಜಿಮೇಲ್ ಖಾತೆಗಳನ್ನು ಎಐ ಮೂಲಕ ಹ್ಯಾಕ್ ಆಗುತ್ತೆ. bitv ಎಂದರೇನು? bitv ಎಂಬುದು bsnl ನೇರ ಮೊಬೈಲ್ ಸೇವೆಯಾಗಿದ್ದು, ಇದು ಬಳಕೆದಾರರಿಗೆ ನಾನೂರ ಐವತ್ತು ಪ್ಲಸ್ ಲೈವ್ ಟಿವಿ ಚಾನೆಲ್ಗಳು, ವೆಬ್ ಸರಣಿಗಳು ಮತ್ತು ಚಲನಚಿತ್ರಗಳಿಗೆ ಉಚಿತ ಪ್ರವೇಶವನ್ನು ನೀಡುತ್ತದೆ. ಪ್ರಾಯೋಗಿಕ ಹಂತದಲ್ಲಿ bsnl ಮುನ್ನೂರಕ್ಕೂ ಹೆಚ್ಚು ಉಚಿತ ಟಿವಿ ಚಾನೆಲ್ಗಳನ್ನು ಒದಗಿಸಿದೆ ಮತ್ತು ಈಗ ಈ ಸೇವೆಯನ್ನು ಎಲ್ಲ bsnl ಸಿಮ್ ಕಾರ್ಡ್ಗಳೊಂದಿಗೆ ಸಂಪೂರ್ಣವಾಗಿ ಸಂಯೋಜಿಸಲಾಗಿದೆ.
ಬಿಐಟಿವಿಗೆ ಯಾವುದೇ ಹೆಚ್ಚುವರಿ ಶುಲ್ಕವಿಲ್ಲ. bsnl ಬಳಕೆದಾರರು ಯಾವುದೇ bsnl ಮೊಬೈಲ್ ಯೋಜನೆಯೊಂದಿಗೆ ಬಿಐಟಿವಿಯನ್ನು ಉಚಿತವಾಗಿ ಬಳಸಬಹುದು. ಈ ಸೇವೆಯನ್ನು bitv ಅಪ್ಲಿಕೇಶನ್ ಮೂಲಕ ಲಭ್ಯವಿದ್ದು, ಸ್ಮಾರ್ಟ್ಫೋನ್ ಬಳಕೆದಾರರು ಪ್ರಯಾಣದಲ್ಲಿರುವಾಗ ತಮ್ಮ ನೆಚ್ಚಿನ ಕಾರ್ಯಕ್ರಮಗಳು ಮತ್ತು ಚಲನಚಿತ್ರಗಳನ್ನು ಆನಂದಿಸಲು ಅನುವು ಮಾಡಿಕೊಡುತ್ತದೆ. bsnl ಈ ಉಪಕ್ರಮವು ಟೆಲಿಕಾಂ ಮಾರುಕಟ್ಟೆಯಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಹುದು. ಏಕೆಂದರೆ ಸರ್ಕಾರಿ ಟೆಲಿಕಾಂ ಕಂಪನಿಯ ತನ್ನ ಗ್ರಾಹಕರಿಗೆ ಯಾವುದೇ ಹೆಚ್ಚುವರಿ ಶುಲ್ಕವಿಲ್ಲದ ಒಟಿಟಿ ಮತ್ತು ಲೈವ್ ಟಿವಿ ಸೇವೆಗಳನ್ನು ಒದಗಿಸುತ್ತಿರುವುದು ಇದೇ ಮೊದಲು ಆಗಿದೆ. ಕಳೆದ ಏಳು ಎಂಟು ತಿಂಗಳುಗಳಲ್ಲಿ ದೂರಸಂಪರ್ಕ ಉದ್ಯಮದಲ್ಲಿ bsnl ನಷ್ಟ ಸುದ್ದಿ ಮಾಡಿದ್ದವರು ಯಾರೂ ಇಲ್ಲ. ಖಾಸಗಿ ಟೆಲಿಕಾಂ ಕಂಪನಿಗಳು ರೀಚಾರ್ಜ್ ಯೋಜನೆಗಳ ಬೆಲೆಗಳನ್ನು ಹೆಚ್ಚಿಸಿದ್ದವು. ಆದರೆ ಇದೇ ಸಮಯದಲ್ಲಿ bsnl ಉತ್ತಮ ಕೊಡುಗೆಯನ್ನು ನೀಡಿತು. ದುಬಾರಿ ಯೋಜನೆಗಳಿಂದ ತೊಂದರೆಗೊಳಗಾದ ಜನರು bsnl ಕಡೆಗೆ ಮುಖ ಮಾಡಿದ್ದರು ಮತ್ತು ಕೆಲವೇ ತಿಂಗಳಲ್ಲಿ ಸುಮಾರು ಐವತ್ತು ಲಕ್ಷ ಹೊಸ ಬಳಕೆದಾರರು ಸರ್ಕಾರಿ ಕಂಪನಿಯನ್ನು ಸೇರಿದ್ದರು. ಬಿಎಸ್ಎನ್ಎಲ್ಗೆ ಪೋರ್ಟ್ ಮಾಡಲು ಒಂದು ದೊಡ್ಡ ಕಾರಣವೇನೆಂದರೆ ಕಂಪನಿಯ ಅಗ್ಗದ ಮತ್ತು ಕೈಗೆಟುಕುವ ಯೋಜನೆಗಳು. bsnl ದೀರ್ಘಾವಧಿಯ ಮಾನ್ಯತೆಯೊಂದಿಗೆ ಅನೇಕ ಅಗ್ಗದ ಯೋಜನೆಗಳನ್ನು ಹೊಂದಿದೆ. ಪದೇ ಪದೇ ರೀಚಾರ್ಜ್ ಯೋಜನೆಗಳಿಂದ ತೊಂದರೆ ಅನುಭವಿಸುತ್ತಿದ್ದ ಗ್ರಾಹಕರಿಗೆ ಸರ್ಕಾರಿ ಕಂಪನಿಯು ಉತ್ತಮ ಅಗ್ಗದ ಯೋಜನೆಗಳನ್ನು ನೀಡಿತು. ಇತರ ಕಂಪನಿಗಳಿಗಿಂತ ಹೆಚ್ಚು ದೀರ್ಘಾವಧಿಯ ವ್ಯಾಲಿಡಿಟಿ ಯೋಜನೆಗಳನ್ನು ಹೊಂದಿರುವ ಏಕೈಕ ಕಂಪನಿ bsnl ಆಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.